ಮುಂದೆ ಇದೊಂದು ಹೊಸದಾಗಿ ಇರುತ್ತೆ. ಹಾಗೆ ಲೈಕ್, ಕಾಮೆಂಟ್ಸ್, ಅದ್ರ ಜೊತೆಗೇನೆ hype ಅನ್ನೋದು ಕೂಡ ಹೊಸದಾಗಿ ಆ್ಯಡ್ ಆಗಿದೆ. ಈ ಥರ ನೋಡ್ತಾ ಇದ್ರೆ ನನಗೆ ಮುಳ್ಳಕ್ಕಿನೇ ನೋಡ್ದಂಗೆ ಆಯ್ತದೆ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my channel Honnavar lifestyle YouTube channel. ಮಳೆ ಅಂತೂ ಜೋರಾಗ್ಬಿಟ್ಟಿದೆ. ಒಂದು ವಾರ ಆಯಿತು ಅನಿಸುತ್ತೆ, ಒಂದು ನಿಮಿಷ ಕೂಡ ಬಿಡುವಿಲ್ದೇ ಮಳೆ ಸುರಿತಾ ಇರೋದು. ಆದರೆ ನೆರಾವಳಿ ಆ ಥರ ಏನು ಬಂದಿಲ್ಲ ಇನ್ನು. ಮಳೆ ಅಂತೂ ತುಂಬ ಇದೆ ಆಯಿತಾ, ಎಂಥ ಕೆಲಸ ಎಲ್ಲ ಏನಿಲ್ಲ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಹಾಗೆ ಶುರು ಮಾಡೋಣ, ಕಂಪ್ಲೀಟಾಗಿ ನೋಡಬೇಕು ಇವತ್ತಿನ ವ್ಲಾಗ್ನ. Let's go. ಇವಾಗ ನೀವು ನೋಡ್ತಾ ಇರ್ಬೋದು, ಯಾರೇದಾದರೂ ಅಥವಾ ನನ್ನದೇ ವಿಡಿಯೋದಲ್ಲಿ ಫಾರ್ ಎಕ್ಸಾಂಪಲ್ ಕೊಡ್ತಾ ಇರೋದು, ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀನಿ ಅಂತಂದರೆ ಅಲ್ಲಿ ಕಾಮೆಂಟ್ ಸೆಕ್ಷನ್ ಏನಿರುತ್ತೆ ನೋಡಿ, ಅಲ್ಲಿ ಇನ್ನೊಂದು ಹೊಸ ಆಪ್ಷನ್ ಆ್ಯಡ್ ಆಗಿದೆ. ಎಷ್ಟು ಜನ ನೋಡಿದ್ದೀರಿ ಅಥವಾ ಅದನ್ನು ಅಬ್ಸರ್ವ್ ಮಾಡಿದ್ದೀರಾ ಅಂತ ಗೊತ್ತಿಲ್ಲ. ಅಲ್ಲಿ ಹೈಪ್ ಅಂತ ಒಂದು ಸ್ಟಾರ್ ಬಟನಲ್ಲಿ ಇದ್ದಿರುತ್ತೆ. ನಾನು ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ ಇದು ಹೇಗಿರುತ್ತೆ ಅಂತ. ಎಸ್ ಫ್ರೆಂಡ್ಸ್, ಈಗ ಒಂದು 5ರಿಂದ 6 ದಿನ ಆಗಿದೆ ಹೊಸ ಫೀಚರ್ ಬಂದು. ಇದು ಕೂಡ ಅಷ್ಟೇ, ಇದ್ರದ್ದು ಬೆನಿಫಿಟ್ಸ್ ಏನಂತಂದರೆ ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಇದೊಂದು ರೆಪ್ಯುಟೇಷನ್ ಇದ್ದ ಹಾಗೆ ಆಯಿತಾ. ಈಗ ಚಾನಲ್ ಗ್ರೌತ್ ಕಂಡುಹಿಡಿಯೋದು, ನಮ್ಮದು ಸಬ್ಸ್ಕ್ರಿಪ್ಷನ್ನ ನೋಡಿದವಾಗ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, ಇವರಿಗೆ ವಿಡಿಯೋಸ್ ವ್ಯೂಸ್ ಎಷ್ಟು ಬಂದಿರುತ್ತೆ ಅನ್ನೋದ್ರ ಮೇಲೆಲ್ಲ ಗೊತ್ತಾಗ್ತದೆ ನೋಡಿ. ಅದೇ ರೀತಿಯೇ ಈ ಹೈಪ್ ಅನ್ನೋದು, ನೀವು ಅದನ್ನು ಒಂದ್ಸರಿ ಕ್ಲಿಕ್ ಮಾಡಿದರೆ ಅದಕ್ಕೆ ಒಂದಿಷ್ಟು ಪಾಯಿಂಟ್ಸ್ ಅಂತ ಸಿಗುತ್ತೆ ನಮಗೆ. ಅದರಿಂದ ಯಾವುದೇ ರೀತಿ ದುಡ್ಡು ಬರೋದು ಆ ರೀತಿಯೆಲ್ಲ ಏನಿರೋದಿಲ್ಲ. ಅದೊಂದು ಏನು ಹೇಳಿ ಲೀಡರ್ ಬೋರ್ಡ್ ಚಾನಲಲ್ಲಿ ನಮ್ಮದು ಕೂಡ ಆ್ಯಡ್ ಆಗುತ್ತೆ. ಆ ರೀತಿ ಫ್ರೆಂಡ್ಸ್, ಇದಕ್ಕೆ ಒಂದಿಷ್ಟು ಒಂದು ಸರಿ ಹೈಪ್ ಮಾಡಿದರೆ ಒಂದಿಷ್ಟು ಪಾಯಿಂಟ್ಸ್ ಅಂತ ಸಿಗುತ್ತೆ ನಮಗೆ. ಸೊ ಒಂದು 400K points ಈ ಥರ ಸಿಕ್ಕಿದ್ರೆ ನಮ್ಮ ವೀಡಿಯೋಸ್ಗಳು ಅಂದರೆ ಒಂದು ಲೀಡರ್ ಪಾಯಿಂಟ್ಸಲ್ಲಿ ಸಿಗುತ್ತೆ. ಅಂದರೆ ನಮ್ಮ ಚಾನಲ್ ಇನ್ನೂ ರ್ಯಾಂಕ್ ಆಗಲಿಕ್ಕಾಗಿರ್ಬೋದು, ಈ ಥರದಕ್ಕೆ ಹೆಲ್ಪ್ ಆಗುತ್ತೆ ಅಷ್ಟೇ ಫ್ರೆಂಡ್ಸ್, ಮತ್ತೇನಿಲ್ಲ. ಇದೊಂದು ಇತ್ತೀಚೆಗೆ ಯೂಟ್ಯೂಬರ್ ಹೊಸದಾಗಿ ಕೊಟ್ಟಿದ್ದಾರೆ. ಮಾನಿಟೈಸೇಷನ್ ಆದವರಿಗೆ ಗೊತ್ತಿಲ್ಲ, ಅಂದರೆ ಪ್ರತಿಯೊಬ್ಬ ಚಾನಲಲ್ಲೂ ಕೂಡ ಇರುತ್ತೆ. ಇದನ್ನು ಅಂದರೆ ಒಂದೊಂದು ಬಾರಿ ಅದು ಡೈರೆಕ್ಟಾಗಿಯೇ ಕಾಮೆಂಟ್ ಸೆಕ್ಷನಲ್ಲೇ ಶೋ ಆಗ್ತಾ ಇರ್ತದೆ, ಕೆಲವೊಂದು ಸರಿ ಅದು ಹೈಡ್ ಆಗಿರುತ್ತೆ. ಈ ಥರ ಸ್ಕ್ರೋಲ್ ಮಾಡಿದ್ರೆ ನಮಗೆ ಅದು ಹೈಪ್ ಅನ್ನೋ ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ಒಂದು ಸರಿ ಕ್ಲಿಕ್ನ ಮಾಡಿದರೆ ಈ ಥರ ಇದು ಎಷ್ಟು ದಿನದವರೆಗೆ ಈ ಆಪ್ಷನ್ ಇರುತ್ತೆ ಅಂತ ಗೊತ್ತಿಲ್ಲ, ಆದರೆ ಈಗ ಒಂದು 5-6 ದಿನದಿಂದ ಇದೆ. ಹಾಗೆ ಒಂದು ವಿಡಿಯೋಕ್ಕೆ ಒಂದು ಬಾರಿ ಈ ಥರ ಒಂದು ಹೈಪ್ ಅನ್ನೋ ಆಪ್ಷನನ್ನು ಕೊಟ್ಟಿರ್ತಾರೆ. ಆ ಥರ ನಾವು ಹೈಪನ್ನು ಮಾಡ್ಬೋದು ಯೂಟ್ಯೂಬರ್ಸ್ಗಳಿಗೆ. ಸೊ ನಿಮ್ಮಲ್ಲಿ ಕೂಡ ಯಾರಾದರೂ ನನಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ದವರು, ಹಾಗೆಯೇ ತುಂಬ ಹೃದಯದಿಂದ ಏನಾದರೂ ಒಂದು ಒಳ್ಳೆಯದನ್ನು ಬಯಸ್ತೀರಿ ಅನ್ನೋರು ಇದ್ದರೆ ನನಗೂ ಕೂಡ ಈ ಥರ ಒಂದು ಹೈಪ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ ಆಯಿತಾ ಫ್ರೆಂಡ್ಸ್. ಇನ್ನು ಮುಂದೆ ಇದೊಂದು ಹೊಸದಾಗಿ ಇರುತ್ತೆ. ಹಾಗೆ ಲೈಕು, ಕಾಮೆಂಟ್ಸ್, ಅದ್ರ ಜೊತೆಗೇ ಹೈಪ್ ಅನ್ನೋದು ಕೂಡ ಹೊಸದಾಗಿ ಆ್ಯಡ್ ಆಗಿದೆ. ಇದನ್ನು ಕೂಡ ನೀವು ಮಾಡಿ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ಹೀಗೆ ಹಾಗೆ ಇದೊಂದು ಹೊಸ ಫೀಚರನ್ನು ನಿಮ್ಮ ಜೊತೆಗೆ ಹೇಳಬೇಕು ಅಂತ ಇದ್ದೆ ನಾನು, ಹಾಗೆ ಹಂಚ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಮಳೆಗಾಲದ ವೈಬ್ ನೋಡಿ ಹೇಗುಂಟು. ನಮ್ಮನೆ ಬಾಗಿಲಲ್ಲಿ ಒಂದು ಮರಗೆಸುವಿನ ಗಿಡ ಇತ್ತು, ಗೊತ್ತುಂಟಾ? ನೋಡ್ತಾ ನಿಮಗೆ ಗೊತ್ತೇ ಇರ್ಬೋದು. ನೋಡಿ, ಇಷ್ಟಿಷ್ಟು ದೊಡ್ಡ ಎಲೆಯಾಗಿ ಇಲ್ಲೊಂದು ಬೆಳ್ಕೊಂಡಿತ್ತು. ಆದರೆ ಇವತ್ತಿನ ದಿನ ರಾತ್ರಿ ಏನಾಗ್ಬಿಟ್ಟಿದೆ ಗೊತ್ತಾ? ಯಾವುದೋ ಒಂದು ದೊಡ್ಡ ಕಾಡು ಪ್ರಾಣಿ ಬಂದು ತಿನ್ಕೊಂಡು ಹೋಗ್ಬಿಟ್ಟಿದೆ. ಇಷ್ಟು ಮನೆ ಬಾಗಿಲಲ್ಲೇ ಇದ್ದಿರೋದು ನೋಡಿ. ಇದು ನಮ್ಮ ಮನೆ, ಇಲ್ಲಿ ಬಾಗಿಲಲ್ಲೇ ಇದ್ದಿರುವಂಥದ್ದು ಇದು ಗಡ್ಡೆಯ ಗಿಡ. ರಾತ್ರಿ ಬಂದು ತಿನ್ಕೊಂಡು ಹೋಗ್ಬಿಟ್ಟದೆ, ಎಂಥದ್ದು ಇಡಲಿಲ್ಲ ನೋಡಿ. ಇದು 500 ರೂಪಾಯಿ ಕೊಟ್ಟ ನಾನು ಗಡ್ಡೆ ತಂದು ಬೆಳೆಸಿದ್ದಾಗಿತ್ತು ಗಿಡನ. ಈಗ ಒಂದು ದಿನ ಕೂಡ ನಮಗೆ ತಿನ್ಬೋಕೆ ಇಡಲಿಲ್ಲ. ಈ ಹಂದಿ ಬಂದಿನ, ಹಂದಿನ, ಕಾಡು ಪ್ರಾಣಿನ, ಕಾಡು ಹಂದಿನ, ಅದು ಮುಳ್ಳು ಹಂದಿ ಇರ್ತದೆ ನೋಡಿ, ಅದು ಎಂಥದ್ದು ಅಂತ ಗೊತ್ತಿಲ್ಲ. ಅಲ್ಲಿ ಹತ್ತಿರ ಹೋಗಿ ತೋರಿಸ್ತೇನೆ ನಿಮಗೆ. ಅದರ ಗಿಡ ಆಗಿತ್ತು ನೋಡಿ ಮರಗೆಸು. ಇದು ಮರದ ಥರನೇ ದೊಡ್ಡಕ್ಕೆ ಬೆಳೆಯುತ್ತೆ, ಬೃಹತ್ತಾಕಾರವಾಗಿ ಬೆಳೆಯುತ್ತೆ ಇದರ ಎಲೆಗಳು ಎಲ್ಲ ನೋಡಿ. ಇದರ ಮೇಲೆಲ್ಲ ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಬೋದು, ಅಷ್ಟು ದೊಡ್ಡ ಇರುತ್ತೆ ನೋಡಿದರೆ. ಹಿಂದಿನ ಕಾಲದಲ್ಲಿ ಇದರ ಎಲೆಗಳನ್ನ ಕೊಡೆ ರೀತಿಯೂ ಕೂಡ ಉಪಯೋಗಿಸ್ತಿದ್ರಂತೆ, ನಮ್ಮ ಮನೇಲೆಲ್ಲ ಹೇಳ್ತಾ ಇರ್ತದೆ ಆದಿನ ಕಡೆಯವರೆಲ್ಲ. ನೋಡಿ, ಇದರ ಗಡ್ಡೆ ಉದ್ದಕ್ಕೆ ಆಗ್ತದೆ, ಮಾರುದ್ದ ಆಗ್ತದೆ ಇದರ ಗಡ್ಡೆ, ದಪ್ಪಗೆ ಮಾರುದ್ದ ಬೆಳೀತದೆ. ಆದರೆ ಇದು ಸುಮಾರಷ್ಟು ಬೆಳೆದಿತ್ತು ದೊಡ್ಡದಾಗಿ. ಆದರೆ ನೋಡಿ ಇಲ್ಲಿ ಗಡ್ಡೆ ಎಲ್ಲ ಹೆಂಗೆ ತಿನ್ಕೊಂಡು ಹೋಗ್ಬಿಟ್ಟಿದೆ ಅಂತ ನೋಡಿದ್ರ. ಗಿಡ ಒಂದಿಟ್ಟು ಹೋಗಿದೆ ಅಷ್ಟೇ, ಅದು ರಾಕ್ ಇರೋದಕ್ಕೆ ಇಷ್ಟ ಇಟ್ಟಿದೆ, ಇಲ್ಲಾಂದ್ರೆ ಅದೂ ಇರ್ತಾ ಇರಲಿಲ್ಲ.
ನೋಡಿ ಫ್ರೆಂಡ್ಸ್, ಇವತ್ತು ರಾ ಪಪ್ಪಾಯಿದು ಸುಕ್ಕ ಮಾಡ್ತಾಯಿದ್ದೀನಿ. ಈಗ ಇದು ಪಪ್ಪಾಯ ಎಲ್ಲ ಕಟ್ ಮಾಡಿಕೊಂಡು ಬೇಯಿಸಿದ್ದೀನಿ. ಈಗ ಮಸಾಲೆ ಹಾಕಬೇಕು. ಮಸಾಲೆಗೆ ಎಂತೆಂತ ಹಾಕಿದೆ ಅಂತಂದರೆ ಇಲ್ಲಿ ನೋಡಿ, ಒಂದು ಈರುಳ್ಳಿ, ಆಮೇಲೆ ಟೊಮೆಟೊ ಬೇಕಿದ್ರೆ ಆಪ್ಷನಲ್, ನಾನು ಹಾಕಲಿಲ್ಲ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಅರಿಶಿನ ಹಿಟ್ಟು, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಒಣಮೆಣಸು ಇದನ್ನೆಲ್ಲ ಹಾಕಿ ಮಸಾಲೆ ಮಾಡಿದ್ದೀನಿ. ಈಗ ಬೇಯ್ತಾ ಇರೋದಕ್ಕೇ ಈಗ ಹಾಕ್ತೀನಿ. ಮಸಾಲ ಮತ್ತು ಈರುಳ್ಳಿ ಎಲ್ಲ ಬೇಯಬೇಕು ನೋಡಿ, ಹಾಗಾಗಿ ಸ್ವಲ್ಪ ನೀರೆಲ್ಲ ಉಂಟು, ಅದು ಡ್ರೈ ಆಗ್ತದೆ ಆಮೇಲೆ. ಈಗ ಹೀಗೇನೆ ಸ್ವಲ್ಪ ಮುಚ್ಚಿ ಬೇಯಿಸಬೇಕು. ಸಿಹಿ ಎಲ್ಲನೂ ಕೂಡ ಹಾಕಿದ್ದೀನಿ. ಸ್ವಲ್ಪ ನೀರು ನೀರು ಥರ ಉಂಟು ಇದು, ಹಾಗೆ ಡ್ರೈ ಮಾಡಿಸ್ಬೇಕು ಇದನ್ನು ಈಗ ಮಸಾಲದಲ್ಲೇ.
ಈಗ ಸಣ್ಣ ಉರಿ ಇಟ್ಕೊಂಡು ಅದು ಸುಕ್ಕದ ರೀತಿ ನೀರೆಲ್ಲ ಆವಿಯಾಗಿ ಒಣಗಬೇಕು. ಅಲ್ಲಿವರೆಗೂ ಇಟ್ಟರೆ ಸಾಕು. ಸಿಂಪಲ್ಲಾಗಿ ಮಾಡಿದೆ ನೋಡಿ, ಕ್ವಿಕ್ಕಾಗಿ ಒಂದು 5-5 ನಿಮಿಷದಲ್ಲಿ ಮಾಡ್ಬೋದು. ಏನು ಜಾಸ್ತಿ ಕೆಲಸಗಳಿಲ್ಲ ಇದಕ್ಕೆಲ್ಲ. ನೋಡಿ, ಸೂಪರಾಗಿರುತ್ತೆ, ನೀವು ಮಾಡಿ. ನಾಳೆ ಬೆಳಿಗ್ಗೆ ಫ್ರೆಂಡ್ಸ್ ನಮ್ಮ ಮನೇಲಿ ಚಾ ಕುಡೋಕ್ಕೆ ಮಸಾಲೆ ದೋಸೆ ಮಾಡ್ತಿದ್ದೆ. ಅದಕ್ಕಾಗಿ ಇಲ್ಲಿ 3 ರೀತಿಯಾದಂಥ ಕಾಳು, ಉದ್ದಿನಬೇಳೆ, ಹೆಸರುಬೇಳೆ ಮತ್ತು ಕಡಲೆಬೇಳೆ ನೆನೆಸಿದೆ. ಮತ್ತು ಯಾವ್ದಾದ್ರು ಸೇರಿಸುವಾಗಿದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಆಮೇಲೆ ಇಲ್ಲಿ ಅಕ್ಕಿ, 2 ಸಿದ್ದಿ ಅಕ್ಕಿ, ಇಲ್ಲಿ 1 ಗ್ಲಾಸ್ ಆಗುವಷ್ಟು, ಅಂದರೆ 3 ಬೇಳೆ ಸೇರಿಸಿ 1 ಸಿದ್ದಿ ಆಗುವಷ್ಟು ಬೇಳೆಯನ್ನು ನೆನೆಸಿದೆ. ನಮ್ಮನೇಲಿ ನಾಳೆ ಮಸಾಲೆ ದೋಸೆ ಬೆಳಗಿನ ತಿಂಡಿಗೆ ನೀವ್ಯಾರು ತಿಂಡಿ ಮಾಡುವಾಗಿದ್ದರೆ ಬರ್ಬೋದು. ಫ್ರೆಂಡ್ಸ್ ನೋಡಿ, ಇವತ್ತು ಅಳಿಯನ ಅಮಾವಾಸ್ಯೆ ಹಬ್ಬ ನೋಡಿ, ಅದಕ್ಕೆ ಅಯಗ್ರ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಎರಡು ತೆಂಗಿನಕಾಯಿ ನಾನು ತೊಳೆದು ಹಾಕೊಂಡಿದ್ದೀನಿ. ಮತ್ತು ಅರ್ಧ kg ಬೆಲ್ಲ ಆಗುವಷ್ಟು. ಈ ಬೆಲ್ಲ ಎಲ್ಲಿ ಸಿಗ್ತದೆ ಅಂತೆಲ್ಲ ಕೇಳ್ತಾಯಿದ್ರು. ಇದೆಲ್ಲ ಅಂಗಡಿಗಳಲ್ಲಿ ಸಿಗ್ತದೆ. ಜೋನಿ ಬೆಲ್ಲ, ನೀರು ಬೆಲ್ಲ, ಗೊಜ್ಜು ಬೆಲ್ಲ ಸಿಗ್ತದೆ ಅಂತ ಕೇಳಬೇಕು ಅಂಗಡಿಯಲ್ಲಿ. ಪ್ರತಿಯೊಂದು ದಿನಸಿ ಸಿಗುವಂಥ ಅಂಗಡಿಯಲ್ಲಿ ಸಿಗ್ತದೆ. ಆದರೆ ಎಲ್ಲ ಸೀಸನ್ನಲ್ಲೂ ಗೊತ್ತಿಲ್ಲ ನನಗೆ. ಅಂತೂ ಇದನ್ನೆಲ್ಲ ನಾವು ಕಬ್ಬನ್ನೆಲ್ಲ ಮಾಡ್ತಾರೆ ನೋಡಿ, ಏನು ಹೇಳಿ, ಕಬ್ಬನ್ನೆಲ್ಲ ಕೊಯ್ಯುವಂಥ ಟೈಮು ಫೆಬ್ರವರಿ, ಮಾರ್ಚ್ ಆ ತಿಂಗಳಲ್ಲಿ ಪಕ್ಕ ಸಿಗ್ತದೆ. ನಾವು ಆವಾಗಲೇ ಒಂದು 2 ಡಬ್ಬಿ ಆಗುವಷ್ಟನ್ನು ತೆಗೆದಿಟ್ಕೊಂಡು ಬಿಡ್ತೀವಿ, ಒಂದು ವರ್ಷಕ್ಕೆ ಸಾಕಾಗುವಷ್ಟು. ಈಗ ಇಲ್ಲಿ ನೋಡಿ, 2 ತೆಂಗಿನಕಾಯಿ ಮತ್ತು ಒಂದು ಅರ್ಧ kg ಬೆಲ್ಲ ಆಗುವಷ್ಟನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಪಾಕ ಮಾಡ್ಕೊಳ್ಬೇಕು. ಇಲ್ಲಿ ಹಯಗ್ರೀವ ಮಾಡಲಿಕ್ಕೆ ನಾನು ಕಡಲೆಬೇಳೆ ಬೇಯಿಸ್ಕೊತಿದ್ದೀನಿ. ಕಡಲೆಬೇಳೆಯನ್ನೆಲ್ಲ ನೆನೆಸ್ಕೊಂಡೆಲ್ಲ ಬೇಯಿಸಬಾರ್ದು, ಹಾಗೆಯೇ ಅಂಗಡಿಯಿಂದ ತಂದು ತೊಳೆದು ಹಾಗೆಯೇ ಬೇಯಿಸಬೇಕು.
ನೋಡಿ ಫ್ರೆಂಡ್ಸ್, ಇಲ್ಲೇ ಇತ್ತಲ್ಲ ಮರಗೆಸು, ಅದನ್ನು ಕಿತ್ತಾಯಿತು ನೋಡಿ, ಇದು ಯಾವ ರೀತಿ ತಿಂದಿದೆ ಅಂತ. ಈ ಥರ ನೋಡ್ತಾ ಇದ್ರೆ ನನಗೆ ಮುಳ್ಳಕ್ಕಿನೇ ನೋಡ್ದಂಗೆ ಆಯ್ತದೆ. ನೋಡಿ, ಮುಳ್ಳಂದಿ ಥರ ಅದೇ. ಇದನ್ನು ಇವಾಗಲೇ ತಿನ್ನೋಕೆ ಬರುವುದಿಲ್ಲ, ಅದು ನೀರು ಒಣಗಬೇಕು. ಈಗಂತೂ ಮಳೆಗಾಲ ಅಲ್ಲ, ವಾರ 15 ದಿನದ ಮೇಲೆ ಹೋಗ್ಬೇಕು ಇದು ತಿನ್ನಲಿಕ್ಕೆ, ಇಲ್ಲಾಂದರೆ ಬಾಯಿ ತುರ್ಕೆ ಆಗ್ತದೆ. Super shot.
ಸಾಕು ಸಾಕು.
ಅಳಿ ಅಂತೂ ಯಾವ ಸೀಮೆಯಲ್ಲಿ ಇದ್ದಾರೆ ಏನೋ ಗೊತ್ತಿಲ್ಲ, ಆದರೆ ಅಳಿಯನ ಹೆಸರಲ್ಲಿ ಈ ಥರ ಹಬ್ಬ ಮಾಡ್ಕೊಂಡು ತಿನ್ನೋದನ್ನು ನಾವು ಪ್ರತಿ ವರ್ಷ ಮಿಸ್ ಮಾಡೋದೇ ಇಲ್ಲ. ಪ್ರತಿ ವರ್ಷ ಅಮ್ಮ ಅಳಿನ ಅಮಾಸೆ ಹಬ್ಬಕ್ಕೆಲ್ಲ ಅಡುಗೆ ಮಾಡ್ತಾಯಿದ್ರು, ಆದರೆ ಈ ವರ್ಷ ನಾನೇ ಇದೊಂದು ಸ್ವೀಟ್ ರೆಸಿಪಿಯನ್ನು ಮಾಡಿದ್ದೀನಿ. ನನಗೆ ಫೇವ್ರೇಟ್ ಸ್ವೀಟಲ್ಲಿ. ಹಾಗಾಗಿ ಈಗ ಮಳೆಗೆಲ್ಲ ಜೋರು ಬರ್ತಾ ಇರ್ತದೆ ನೋಡಿ, ಆಗ ಈ ಥರ ರೆಸಿಪಿಗಳನ್ನೆಲ್ಲ ನೆನಪಾದ ತಕ್ಷಣ ತಿನ್ನಬೇಕು ಅಂತ ಅನಿಸ್ತದೆ. ಹಾಗಾಗಿ ಮಾಡೋದಾಗಿದೆ ಅದು. ಮತ್ತು ಇವತ್ತು ಹಬ್ಬ ಆಗಿತ್ತಲ್ಲ, ಹಾಗಾಗಿ ಇದೇ ರೆಸಿಪಿಯನ್ನು ನಾನು ಚಾಯ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಹಯಗ್ರೀವ.